ನೋಡಿ, ವಿವೇಕಾನಂದರು ಯಾಕಷ್ಟೊಂದು ಗುಡುಗಿದ್ರು, ಯಾಕಷ್ಟು ಸಿಡಿಲ ಮರಿಯಂತೆ ಅಬ್ಬರಿಸಿದರು ಬಬ್ಬರಿದರು ಅಂತಂದರೆ ಅವರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ರೋಮಾಂಚನ ಆಗ್ಬಿಡ್ತು. ಉದಾಹರಣೆಗೆ ಒಂದು ಮನೆ ಇದೆ. ಆ ಮನೆಯ ತಂದೆ ಪೂರ್ತಿ ಯಜಮಾನ ವಯಸ್ಸಾಗಿದೆ, ಸುಮಾರು ತೊಂಬತ್ತು ವರ್ಷಕ್ಕಿಂತ ಮೇಲೆ ಆಗೋಗ್ಬಿಟ್ಟಿದೆ. ಪೂರ್ತಿ ದಾರಿದ್ರ್ಯ ಮನೆಯಲ್ಲಿ, ಮೈ ಮೇಲೆ ಅರುಕ ಬಟ್ಟೆ, ಮುರುಕ ಗುಡಿಸಲು, ಹಸಿದ ಹೊಟ್ಟೆ, ಸಾಕಷ್ಟು ಕಷ್ಟ, ಜೊತೆಗೆ ಸಾಕಷ್ಟು ಮಕ್ಕಳು. ಆ ಮಕ್ಕಳನ್ನು ಸಾಕುವುದರಲ್ಲಿ, ಸಲುಹುವುದರಲ್ಲಿ, ಪಾಲನೆ ಮಾಡುವುದರಲ್ಲಿ ಇಡೀ ಜೀವನವನ್ನು ಬೆವರು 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 ಮತ್ತು ರಕ್ತದಿಂದ ಸುರಿಸಿ ಬರೀ ಎಲುಬು ತೊಗಲು ಮಾತ್ರ ಉಳ್ಕೊಂಡಿತ್ತು. ಆ ಯಜಮಾನನನ್ನು ನಂಬಿರುವ ಎಲ್ಲ ಮಕ್ಕಳ ಪರಿಸ್ಥಿತಿಯು ಅದೇ ಥರ. ಮತ್ತು ಯಜಮಾನನೇ ಹಂಗಿದ್ದ ಮೇಲೆ ಇವ್ರು ಹೆಂಗಿರ್ತಾರೆ, ಇನ್ನು ಅವ್ರದ್ದು ಅದೇ ಪರಿಸ್ಥಿತಿ. ತುಂಬ ಸಂಸಾರ, ಚಿಕ್ಕ ಮನೆ, ಕಿತ್ತು ತಿನ್ನುವ ದಾರಿದ್ರ್ಯ, ಬಡತನ, ಸಾಕಾಗಿ ಹೋಗಿತ್ತು. ಯಾಕಾದ್ರೆ ಬೇಕು ಈ ಬದುಕು ಅಂತ. ಆದರೆ ಇಡೀ ಊರವರೆಲ್ಲ ಮಾತಾಡ್ತಿದ್ದಾರೆ, ನಿಮ್ಮದು ಅಷ್ಟು ದೊಡ್ಡ ಮನೆತನ, ನಿಮ್ಮದಿಷ್ಟು ದೊಡ್ಡ ಮನೆತನ, ನಿಮ್ಮ ತಾತನ ಹೆಸರು ಹಂಗಿತ್ತು, ನಿಮ್ಮ ಮುತ್ತಾತನ ಹೆಸರು ಹಿಂಗಿತ್ತು ಅಂತ ಹೇಳ್ತಾನೆ ಇದ್ದಾರೆ ಹೊರತಾಗಿ, ಆದರೆ ಇವ್ರಿಗೆ ಯಾರೂ ಸಹಾಯ ಮಾಡೋರಿಲ್ಲ. ಆ ಯಜಮಾನ ಇದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡೆ ವಯಸ್ಸಾಗಿ ಮುಪ್ಪಾಗಿ ಇನ್ನೇನು ಸಾಯೋದೊಂದೇ ಬಾಕಿ ಇತ್ತು. ನಮ್ಮನೆ ಅಂತಿ ಹಂಗಿತ್ತಂತೆ, ನಮ್ಮನೆ ಹಿಂಗಿತ್ತಂತೆ, ನಮ್ಮ ತಾತ ಹಂಗೆ ದಾನ ಮಾಡಿದ್ರಂತೆ, ನಮ್ಮ ತಾತ ಹಿಂಗೆ ದಾನ ಮಾಡಿದ್ರಂತೆ. ಬರೀ ಕೇಳೋದಾಯ್ತು, ಆದ್ರೆ ನನಗೆ ತಿನ್ನೋಕೆ ಊಟ ಇಲ್ಲ, ನನ್ನ ಸಂಸಾರ ನಡ್ಸೋಕ್ಕಾಗ್ತಾಯಿಲ್ಲ, ನನಗೆ ಯಾರೂ ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ, ಬರೀ ಮಾತುಗಳನ್ನು ಕೇಳಿ ಕೇಳಿ ನನ್ನ ಜೀವನ ದಣದು ಹೋಗ್ಬಿಟ್ಟಿದೆ ಅಂತ ಆ ಮುದುಕ ಸಾಕಷ್ಟು ನೋವಿನಲ್ಲಿ ಯಾತನೆಯಲ್ಲಿ ಇದ್ದು, ಆ ಮಕ್ಕಳು ಕೂಡ ಗೊಳೋ ಅಂತ ಅಳ್ತಾ ಇರ್ತವೆ. ಮನೆಯಲ್ಲಿರೋದು ಕೂಡ ಏನೋ ಗಂಜಿನೋ ಈಗ ಕುಡಿದು ಕುಡಿದು, ಆಗಿನ ಕಾಲದಲ್ಲಿ ಏನು ದುಡಿಮೆ ಇದೆ, ಏನೂ ದುಡಿಮೆನೂ ಇಲ್ಲ. ಬೇಕಾದಷ್ಟು ಶಕ್ತಿ ಗಳಿಸಿದರೂ ಕೂಡ ಏನೋ ಒಂದು ಗಂಜಿಗಾಗುವಷ್ಟು ಬರ್ತಾ ಇರಲಿಲ್ಲ. ಇಂಥ ಒಂದು ಸಮಯದಲ್ಲಿ ಆ ಮನೆಯಲ್ಲಿ ಒಂದು ಚಿಕ್ಕ ಮಗು ಇರುತ್ತೆ. ತುಂಬ ಪ್ರಚಂಡ ಪ್ರಚಂಡ ಒಂದು ಆಕರ್ಷಣೆಯನ್ನು ಹೊಂದಿರುತ್ತೆ ಆ ಮಗು. ಎಲ್ಲರದ್ದು ಕೂಡ ಆ ಮಗುವಿನ ಮೇಲೆ ದೃಷ್ಟಿ. ಆ ಮಗು ಯೋಚನೆ ಮಾಡುತ್ತೆ, ನಮ್ಮಪ್ಪ ನಮ್ಮ ತಾತ ಇವರೆಲ್ಲ ಇಷ್ಟು ದುಡಿದಿದ್ದಾರೆ, ಇಷ್ಟು ಬೆವರು ಸುರಿಸಿದ್ದಾರೆ, ಅಟ್ಲೀಸ್ಟ್ ನಾವು ಅವರು ಬೆವರು ಸುರಿಸಿ ಅವರು ದುಡಿದಿರೋದ್ರಲ್ಲಿ ನಾವು ಇವತ್ತು ನಾವಾದರೆ ಅಟ್ಲೀಸ್ಟ್ ಹೊಟ್ಟೆ ತುಂಬ ಊಟನಾದರೂ ಮಾಡ್ಬೋದಾಗಿತ್ತಲ್ಲ, ಇರಕ್ಕೆ ಒಂದಷ್ಟು ಜಾಗನಾದರೂ ಮಾಡ್ಕೊಳ್ಬೋದಾಗಿತ್ತಲ್ಲ. ಇಡೀ ಜೀವನ ಪರ್ಯಂತ ಇಂಥ ಜೀವನವನ್ನೇ ಕೊಟ್ಟರು ಕೂಡ ಒಂದೊತ್ತು ಊಟಕ್ಕೆ ಸಿಗ್ತಾ ಇಲ್ಲ ಅಂದರೆ ಏನಿದು ದಾರಿದ್ರ್ಯತನ, ಏನಿದು ಬಡತನ, ಇದು ಯಾವ ಶಾಪ ನಮಗೆ? ಯೋಚನೆ ಮಾಡಲಿಕ್ಕೆ ಶುರುವಾಯಿತು. ಮತ್ತು ಜೊತೆಗೆ ಇಡೀ ಊರವರೆಲ್ಲ ಹೇಳ್ತಾರೆ, ನಿಮ್ಮ ತಾತ ಮುತ್ತಾತನ ಕಾಲದಾಗ ಹಂಗಿತ್ತು, ಇಷ್ಟು ಕುದುರೆ ಕಟ್ಟಿದ್ರು, ಇಷ್ಟು ಆನೆ ಕಟ್ಟಿದ್ರು, ಇಡೀ ಊರಿಗೆ ದಾನ ಮಾಡಿದ್ರು, ಏನು ಬೇಕಾದರೂ ಹೇಳ್ತಿದ್ದಾರೆ ಇವರೆಲ್ಲ.
ಇದೇ ಜಾಗದಲ್ಲಿ ವಾಸ ಮಾಡಿದ್ರು ಅಂತ ಹೇಳ್ತಾರೆ. ಇವತ್ತು ನಮಗೆ ಇದರೊಳಗಡೆ ನೆಲೆ ಒಂದು ಗುಡಿಸ್ಲು ಕಟ್ಕೊಳಕ್ಕಾಗ್ತಿಲ್ಲ. ಅದನ್ನು ಕೇಳಿಸ್ಕೊಂಡು ಅದು ನಂಬೋದು, ಅಥವಾ ನಮ್ಮ ತಂದೆ ತಾತ ಇಷ್ಟೆಲ್ಲ ರಕ್ತ ಬಸರು ಕೂಡ ಇವತ್ತು ಊಟಕ್ಕೂ ಗತಿ ಇಲ್ಲದೆ ಒಂದು ಗಂಜಿ ಕುಡಿಯೋಕ್ಕಾಗದೇ ಇಲ್ವಂತ ಈ ನರಕಕ್ಕೆ ನೋಡಿ ಅಳಬೇಕು, ಊರವರೆಲ್ಲ ಮಾತಾಡೋದಕ್ಕೆ ಕೇಳಿ ನಗಬೇಕು. ಏನು ಮಾಡೋದು? ಆ ಹುಡುಗನಿಗೆ ತುಂಬ ಒಂದು ಆಸಕ್ತಿ, ಒಂದು ಚಿಂತನೆ ನಡೀತಾ ಇತ್ತು ಒಳಗಡೆ ಯಾವಾಗಲೂ, ಏನಾದರೂ ಒಂದು ಆಗಬೇಕು, ಇದಕ್ಕೆ ಪರಿಹಾರ ಆಗಬೇಕು. ನಾನು ದುಡಿದ್ರೆ ನಮ್ಮಪ್ಪನ ಒಂದು ದಿನ ಹೋಗ್ತಾನೆ, ನಮ್ಮ ತಾತನೂ ಹೋಗ್ತಾನೆ, ನಾನು ಹೋಗ್ತೀನಿ, ನಂದು ಜೀವನ ಹಿಂಗೆ ಹೋಗ್ಬಿಡ್ತಿದ್ದು ವ್ಯರ್ಥವಾಗಿ, ಇದಕ್ಕೆ ಏನಾದರೂ ಪರಿಹಾರ ಕಂಡುಕೊಳ್ಬೇಕಲ್ಲ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ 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 ಎಲ್ಲರೂ ಏನೋ ಒಂದು ಹೊರಗಡೆ ಕೆಲಸಕ್ಕೆ ಹೋಗೋರು, ಇವನು ಯಾವಾಗಲೂ ಮನೆಯಲ್ಲೇ ಕೂತ್ಕೊಳ್ಳೋನು, ಎಲ್ಲರೂ ಬೈಯೋರು. ಹೊರಗಡೆ ಬಂದು ಏನಾದರೂ ಮಾಡಿದ್ರೆ ಒಂದಷ್ಟು ಗಂಜಿನಾದರೂ ಸಿಕ್ಕಿತು, ಹೊರಗಡೆ ಮಾಡೋ ಎಲ್ಲ ಕೆಲಸ ಬಿಟ್ಟು ಬರೀ ಮನೆಯಲ್ಲೇ ಕೂತ್ಕೊಳ್ತೀಯಲ್ಲ, ಏನಿದೆ ಈ ಮನೆಯಲ್ಲಿ, ಏನಿದೆ ಈ ಮನೆಯಲ್ಲಿ ಅಂತ ಎಲ್ಲರೂ ಬರೋರು, ಬೈಯೋರು ಬೈಯೋರು. ಇವನು ಸುಮ್ಮನೆ ಏಕಾಗ್ರವಾಗಿ ಕೂತ್ಕೊಳ್ಳೋನು. ಇದ್ದಕ್ಕಿದ್ದಂತೆ ಏನೋ ಅನುಭವ ಮಾಡೋನು, ಏನೋ ಒಂದಷ್ಟು ಶಕ್ತಿ ಸಿಕ್ಕಂಗಾಗೋದು, ಏನೇನೋ ಮಾತಾಡೋನು. ಎಲ್ಲರಿಗೂ ವಿಚಿತ್ರ ಅನಿಸುತ್ತೆ. ಏ ಇವನು ಹಿಂಗೆ ಬಿಡಪ್ಪ ಅಂದ್ಕೊಂಡು ಸುಮ್ಮನೆ ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಏನಾದರೂ ಮಾಡ್ಕೊಳ್ಳಿ ಬಿಡ, ಅವ್ನು ಹೇಳಿದ್ರು ಕೂಡ ಬದಲಾಗಲ್ಲ, ಮನೆ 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 ಹಿಡಿದು ಬಿಟ್ಟಿದ್ದಾನೆ ಅವನು, ಮನೇಲಿ ಏನಿರುತ್ತೆ, ಹೊರಗೆ ಬಂದು ಒಂದಿಷ್ಟು ದುಡಿದ್ರೆ ಯಾರ ಹತ್ರನಾದರೂ ಒಂದಷ್ಟು ಏನಾದರೂ ಜೀತ ಕೆಲಸ ಮಾಡಿದರೆ ಏನೋ ಒಂದಷ್ಟು ಗಂಜಿಗಾದ್ರೂ ಆಗುತ್ತೆ ಅಂದರೆ ಇವನು ಸೋಂಬೇರಿ ಆಗ್ಬಿಟ್ಟಿದ್ದಾನೆ. ಅವನ ಮೇಲೆ ಎಲ್ಲರೂ ಆರೋಪ ಮಾಡಿ ಬೈಕೊಂಡು ಬೈಕೊಂಡು ಹೊರಗಡೆ ಹೋಗ್ತಾಯಿದ್ರು. ಇವನು ಮನೆಯಲ್ಲೇ ಕೂಡ ಅವನು ಯೋಚನೆ ಮಾಡೋನು ಯೋಚನೆ ಮಾಡೋನು, ಸುಮ್ಮನೆ ಹೊರಗಡೆ ದುಡಿದು ನಮ್ಮಪ್ಪನೂ ದುಡಿದು ಹೋಗ್ಬಿಟ್ಟಿದ್ದಾನೆ, ನಮ್ಮ ತಾತನೂ ದುಡಿದು ಹೋಗಿದ್ದಾನೆ, ನಾನು ಅಷ್ಟೇ ಆಗ್ತೀನಿ, ಏನಾದರೂ ಇಲ್ಲಿ ಮನೆಯಲ್ಲೇ ಮಾಡೋಣ ಅಂತ ಸುಮ್ಮನೆ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಕಡೆಯಿಂದ ಅವ್ರಿಗೆ ಯಾರಿಗೂ ಹೇಳಾರ್ದಂಗೆ ಎಲ್ಲರೂ ಮಲಗಿದಾಗ ಸುಮ್ಮನೆ ಮನೆ ಅಗಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವನು. ಒಂದು ಕಡೆಯಿಂದ ರಂಧ್ರ ಮಾಡ್ತಾನೆ, ರಂಧ್ರ ಮಾಡ್ತಾನೆ, ರಂಧ್ರ ಮಾಡ್ತಾನೆ, ರಂಧ್ರ ಮಾಡ್ತಾನೆ, ಏನೋ ಸಿಗುತ್ತೆ. ನೆಲ ಅಗಿತಾ ಇರ್ತಾನೆ. ನೆಲ ಅಗದವ್ರೆ ಬೆವರು ಹೋಗುತ್ತೆ. ಅವ್ರು ಬೈತಾರೆ, ಹೊರಗಡೆ ಏನಾದರೂ ಬಂದು ಕೆಲಸ ಮಾಡಿದ್ರೆ ಏನಾದರೂ ಗಂಜಿ ಏನಾದರೂ ಸಿಗುತ್ತೆ, ಮನೆಯಲ್ಲಿ ಆಗುತ್ತಾ ಕೂತ್ಕೊಂಡ್ರೆ ನಿನಗೇನು ಸಿಕ್ಕುತ್ತೋ ಅಂತ ಬೈತಾರೆ. ಆದರೂ ಇವನು ಬಿಡಲ್ಲ, ಮತ್ತೆ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರೆಲ್ಲರಿಗೂ ಗೊತ್ತಾಗುತ್ತೆ, ಸರಿ ಬಿಡು ಇವನು ಏನಾದರೂ ಮಾಡ್ಕೊಂಡು ಹೋಗಲಿ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಅಗಿತಾನೆ ಅಗಿತಾನೆ ಅಗಿತಾನೆ, ಸ್ವಲ್ಪ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮತ್ತೂ ಅಗಿತಾ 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 ಹೋಗ್ತಾನೆ, ಒಂದು ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾನೆ ತೆಗೆದು ಬಂಗಾರದ ಬಿಂದಿಗೆ, ಇನ್ನೊಂದು ಕಡೆ ನೋಡ್ತಾನೆ ಮುತ್ತುರತ್ನ. ಅವನಿಗೆ ಪರೇಶಾನ್ ಆಗ್ಬಿಡ್ತಾನೆ, ಶಾಕ್ ಆಗ್ಬಿಡ್ತಾನೆ. ಯಾಕಂದರೆ ಬರೀ ಇದು ಅವ್ರ ಮನೆಯಲ್ಲಿರೋದಲ್ಲ, ಅದು ಹಿಂದಿನ ಕಾಲದಲ್ಲಿ ಇಡೀ ರಾಜನ ಆಸ್ಥಾನವಾಗಿತ್ತು ಇಡೀ ಆ ಗ್ರಾಮ. ಇಡೀ ಗ್ರಾಮದಲ್ಲಿರೋರೆಲ್ಲ ಬಿಕಾರಿಗಳಾಗಿ, ಇಡೀ ಗ್ರಾಮದಲ್ಲಿರೋರೆಲ್ಲ ಬಡತನದಿಂದ ಬದುಕ್ತಾ ಇದ್ದಾರೆ. ನನ್ನ ಮನೆ ಕೆಳಗಡೆ ನಾನಿಷ್ಟು ದಾರಿದ್ರ್ಯದಲ್ಲಿರೋರು ಮನೆ ಕೆಳಗಡೆನೇ ಇಷ್ಟು ಸಿಕ್ಕಿದೆ, ಇನ್ನು ಇಡೀ ಊರು ತುಂಬ ಎಷ್ಟಿರ್ಬೋದು ಇದು. ಸ್ವಲ್ಪ ಒಳಗೋದ್ರೆ ಎಲ್ಲ ಸಿಗ್ತೈತಿ ಇವರಿಗೆ. ಬರೀ ಹೊರಗೆ ದುಡಿತಾ ಇದ್ದಾರೆ, ಹೊರಗೆ ದವಸ ಧಾನ್ಯಕ್ಕಾಗಿ ಇಷ್ಟೆಲ್ಲ ಅಲಿದಾಡ್ತಾ ಇದ್ದಾರೆ, ಅದ್ರ ಒಳಗಡೆ ಇಷ್ಟೆಲ್ಲ ಗಣಿ ತುಂಬಿಕೊಂಡು ಅದ್ರ ಮೇಲೆ ಮಲ್ಕೊಂಡಿದ್ದಾರೆ. ಇವರು ಎಷ್ಟು ಅಜ್ಞಾನದಲ್ಲಿದ್ದಾರೆ ಅಂತ ಅನ್ನಿಸ್ಬಿಡ್ತು. ಆ ಗಣಿ ಸಿಕ್ಕ ಮೇಲೆ ಹೆಂಗಾಗಬೇಡ, ಒಳಗಡೆಯಿಂದ ಹಿಂಗೆ ರೋಮಾಂಚನ ಆಯಿತು.
ಇಷ್ಟು ವರ್ಷ ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮಪ್ಪ ಎಲ್ಲರೂ ಬೆವರು ಸುರಿಸಿ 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 ಹಾಳಾಗಿ ಹೋದರು. ನಮ್ಮ ಮುತ್ತಾತ ಹಂಗಿದ್ರು ಹಿಂಗಿದ್ರು ಅಂತ ಬರೀ ಹೇಳಿದ್ದೇ ಆಯಿತು, ಕೇಳಿದ್ದೇ ಆಯಿತು, ಅದನ್ನು ಅನುಭವಿಸ್ಲಿಲ್ಲ ನಾವು. ಯಾಕೆ ಅಂದರೆ ಯಾವ ಶಕ್ತಿಗಳಿದೆ, ಯಾವ ಸಂಪತ್ತಿದೆ, ಅದರ ಮೇಲೆ ಮಣ್ಣು ಹಾಕಿಬಿಟ್ಟು ನಾವು ಆರಾಮಾಗಿ ಮಲ್ಕೊಂಡು ಹೊರಗಡೆ ಹುಡುಕ್ತಾ ಇದ್ದೀವಿ ಅಂದರೆ, ಒಳಗಡೆ ಇಟ್ಟುಕೊಂಡು ಗಣಿಯನ್ನು ಹೊರಗಡೆ ನಾವು ಹುಡುಕಿದರೆ ದರಿದ್ರ ಬರದೆ ಇನ್ನೇನಾಗುತ್ತೆ ಅಂತ ಮಗುವಿಗೆ ಹೆಂಗೆ ರೋಮಾಂಚನ ಆಗಿ ಚೀರಾಡಿ ಕೂಗಾಡಿ ಹಾರಾಡಿ ಇಡೀ ಊರಿಗೆಲ್ಲ ಹೇಳಿ ಅದನ್ನು ಅನುಭವಿಸಬೇಕು ಅಂತ, ಎಲ್ಲರಲ್ಲೂ ಆ ಶಕ್ತಿಯನ್ನು ತುಂಬಿಸ್ಬೇಕು, ಎಲ್ಲರನ್ನ ಅಗಿಲಿಕ್ಕೆ ಹಚ್ಚಬೇಕು ಅಂತ ಅವನಿಗೆ ಹೆಂಗೆ ಪ್ರೇರಣೆ ಬರುತ್ತೋ ಆ್ಯಸ್ it is ಹಾಗೆ ವಿವೇಕಾನಂದರಿಗೆ ಆಗಿದ್ದು. ವಿವೇಕಾನಂದರು ಎಲ್ಲರ ಚಿಂತೆ ದೇಶವನ್ನು ಹಂಗೆ ಮಾಡಬೇಕು, ದೇಶವನ್ನು ಹಿಂಗೆ ಮಾಡಬೇಕು, ಬರೀ ಹೊಗಳವರು, ಮತ್ತೆ ಫಾರಿನ್ನವರು ಬರೋದು ಭಾರತವನ್ನು ಹೊಗಳೋರು, ಆದರೂ ಭಾರತಕ್ಕೇ ಸಾಲ ಕೊಡೋರು, ಭಾರತವನ್ನೇ ಬಡತನದಲ್ಲಿ ಇಡ್ಲಿಕ್ಕೆ ಇಷ್ಟಪಡೋರು, ಭಾರತದನ್ನು ಬಂಡವಾಳವನ್ನಾಗಿ ಮಾಡಿಕೊಳ್ಳೋರು, ಭಾರತದ ಬಗ್ಗೆ ಎರಡು ಒಳ್ಳೆ ಮಾತಾಡ್ದಂಗೆ ಮಾಡೋರು, ಭಾರತಕ್ಕೆ ಮೋಸ ಮಾಡೋಕ್ಕೆ ಬರೋರು, ಭಾರತದ ಜೊತೆ ಬಾಂಧವ್ಯ ಚೆನ್ನಾಗಿಟ್ಕೊಳ್ಳೋದು, ತಮ್ಮ ಮಾಲುಗಳನ್ನು ಮಾರ್ಕೊಳ್ಳೋದಕ್ಕೆ ಮಾತ್ರ ಒಳ್ಳೆ ಮಾತುಗಳನ್ನು ಆಡೋರು, ಇದೆಲ್ಲವೂ ಮಾಡ್ತಾ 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 ಇಲ್ಲಿರುವಂಥ ಅಜ್ಞಾನಿಗಳಿಗೆ ಇದ್ಯಾವುದರ ಅರ್ಥವೂ ಗೊತ್ತಿಲ್ಲ, ಮುಂದೆ ಆಗುವ ಅನರ್ಥದ ಬಗ್ಗೆನೂ ಗೊತ್ತಿಲ್ಲ. ಈ ಥರನೇ ಇದು ದೇಶದ ಪರಿಸ್ಥಿತಿ ಹೋಗ್ತಾ ಇದೆ. ಒಳಗಡೆ ನೋಡಿದರೆ ವೇದ ಇದೆ, ಶಾಸ್ತ್ರ ಇದೆ, ಉಪನಿಷತ್ತಿದೆ, ಭಗವದ್ಗೀತೆ ಇದೆ, ಧರ್ಮಾತ್ಮರಿದ್ದಾರೆ, ಮಹಾತ್ಮರಿದ್ದಾರೆ, ಶರಣರಿದ್ದಾರೆ, ಸನ್ಯಾಸಿಗಳಿದ್ದಾರೆ. ಇಂಥ ಆಧ್ಯಾತ್ಮಿಕ ಸಂಪತ್ತಿನ ಗಣಿಯನ್ನು ಒಳಗೊಂಡಿರುವ ಭಾರತ ದೇಶದವರು ನಾವು. ನಾವು ಜಗತ್ತಿಗೆ ಕೊಡಬೇಕಾಗಿರೋರು. ನಮ್ಮ ಕೈ ಹಿಂಗಿರಬೇಕು, ಹಿಂಗಾಗ್ಬಿಟ್ಟೈತಿ, ಯಾಕಿದು ದರಿದ್ರತನ ಅಂತ ಒಳಗಡೆ ಚಿಂತೆ ಶುರು ಆಗ್ಬಿಡ್ತು ವಿವೇಕಾನಂದರಿಗೆ. ಎಲ್ಲರೂ ದೇಶಕ್ಕಾಗಿ ಏನೋ ಅಂಗ ಮಾಡ್ಬೇಕಂತ ವಿಜ್ಞಾನದ ಕಡೆ ಹೋದರು, ಗಣಿತದ ಕಡೆ ಹೋದರು, ಸಮಾಜದ ಕಡೆ ಹೋದರು, ಇತಿಹಾಸದ ಕಡೆ ಹೋದರು. ಆದರೆ ವಿವೇಕಾನಂದರಂದರು ಇತಿಹಾಸವನ್ನು ಸೃಷ್ಟಿಸಬೇಕೀಗ ಮತ್ತೆ ನಾವು ಹೊಸದಾಗಿ ಅಂತ ಆಳವಾಗಿ ಒಂದಷ್ಟು ಅಂತರ್ಮುಖಿ ಆಗೋದ್ರ ಕಡೆ ಗಮನ ಕೊಟ್ಟರು. ಅವಾಗ ಅವ್ರು ಮನೆ ಬಿಟ್ಟರು. ಮನೆಗೆ ಎತ್ತಿರುವ ತಂದೆ ತಾಯಿಗಳಿಗೆ ಒಂದಷ್ಟು ಒಳ್ಳೆ ಊಟ ಹಾಕ್ಲಿಕ್ಕೆ ಇವನಿಗೆ ಯೋಗ್ಯತೆ ಇಲ್ಲ ಅಂತ ಮಾತಾಡಿಕೊಂಡ್ರು. ಇವನು ದುಡಿಲಾರದ ಸೋಂಬಾರಿ ಆಗಿ ಹೆಂಗೆ ತಿರುಗ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರು. ಇವನು ಸಮಾಜಕ್ಕಾಗಿ ಈತನಿಂದ ಏನು ದೊಡ್ಡ ಕೊಡುಗೆ ಆಗುತ್ತೆ, ಧ್ಯಾನದಲ್ಲಿ ಕೂತ್ಕೊಂಡ್ರಿ ಅಂತ ಅಂದ್ಕೊಂಡ್ರು. ಆದರೆ ಅದೇ ಧ್ಯಾನದ ಒಳಗಡೆ ಆತ್ಮದ ಅನುಭೂತಿಯ ಗಣಿ ಇರುವಂಥದ್ದು, ಪರಮಾತ್ಮನ ಶಕ್ತಿಯ ಗಣಿ ಇರುವಂಥದ್ದು, ಆ ಜ್ಞಾನದ ಆಳದ ಜ್ಞಾನ ರತ್ನಗಳ ಗಣಿ ಇರುವಂಥದ್ದು ಅನ್ನೋದು ವಿವೇಕಾನಂದರಿಗೆ ಗೊತ್ತಿತ್ತು. ಅದಕ್ಕೆ ಆಳವಾದ ಜ್ಞಾನದ ಯಾಗವನ್ನು ಮಾಡಿ, ಧ್ಯಾನವನ್ನು ಮಾಡಿ, ಆ ಜ್ಞಾನದಲ್ಲಿ ಆತ್ಮದ ಜಾಗೃತಿಯನ್ನು ಮಾಡಿಕೊಂಡು ತಾನು ಕಂಡುಂಡು ಅನುಭವಿಸಿದ ಆ ಒಂದು ಶಾಂತಿಯ ರತ್ನಗಳ ಗಣಿ ಏನಿದೆ, ಆ ಜ್ಞಾನದ ರತ್ನಗಳನ್ನು ಇಡೀ ಜಗತ್ತಿಗೆ ಹಂಚಬೇಕು ಅನ್ನುವಂಥ ರೀತಿಯಲ್ಲಿ ಉಮ್ಮಂಗ ಉತ್ಸಾಹ ವಿವೇಕಾನಂದರಿಗೆ ಬಂದುಬಿಡ್ತು. ಆವಾಗ ಸಿಂಹ ಸದೃಶ್ಯರಾಗ್ಬಿಟ್ರವರು. ಇಡೀ ಜಗತ್ತಿನಲ್ಲಿ ಅವ್ರ ಮುಂದೆ ನಿಲ್ಲುವ ತಾಕತ್ತು ಯಾರೊಬ್ರಿಗೂ ಇಲ್ಲ. ಯಾಕಂದರೆ ಅವರಿಗೆ ಅಂತಹ ಗಣಿ ಸಿಕ್ಕಾಯಿತು. ಯಾವಾಗ ಮನುಷ್ಯನಲ್ಲಿ ಆತ್ಮ ಜಾಗೃತಿ ಆಗುತ್ತೆ, ನಿರಾಕಾರ ಸತ್ಯದ ಬಗ್ಗೆ ಗೊತ್ತಾಗುತ್ತೆ, ಅವನು ಅಮರತ್ವನಾಗ್ಬಿಡ್ತಾನೆ, ಅಮರನಾಗ್ಬಿಡ್ತಾನೆ, ಅಮೃತವನ್ನು ಪೀನ ಮಾಡಿಬಿಡ್ತಾನೆ. ಅವನಿಗೆ ಮುಂದೆ ಯಾವ ಶಕ್ತಿಯು ನಿಲ್ಲಲಿಕ್ಕೆ ಹೇಗೆ ಸಾಧ್ಯ ಇಲ್ಲವೋ ಹಾಗೆ ವಿವೇಕಾನಂದರಿಗೆ ಆ ಒಂದು ಆತ್ಮ ಜಾಗೃತಿ ಧ್ಯಾನದಲ್ಲಿ ಆದಾಗ ಒಳಗಿರುವ ಅಮಿರತವಾದ ಅವಿರತ ಅನಾಯಾಸವಾಗಿ ಸಿಕ್ಕಿರುವ ಆ ಆತ್ಮದ ಬಲವನ್ನು, ಅವಿನಾಶಿ ಬಲವನ್ನು, ಅನಾದಿ ಬಲವನ್ನು ಇಡೀ ಜಗತ್ತಿನ ಉದ್ಧಾರಕ್ಕಾಗಿ, ದೇಶದ ಆತ್ಮಗಳ ಉದ್ಧಾರಕ್ಕಾಗಿ ನನ್ನ ಭಾರತವನ್ನು ಮತ್ತೆ ಗುರುವನ್ನಾಗಿ ಮಾಡಲಿಕ್ಕೆ, ಆಧ್ಯಾತ್ಮ ಗುರುವನ್ನಾಗಿ ನೋಡಲಿಕ್ಕೆ ತಮ್ಮ ಎಲ್ಲ ಶಕ್ತಿಯನ್ನು ವಿನಿಯೋಗಿಸಿದರು, ಎಲ್ಲ ಧ್ವನಿಯನ್ನು ವಿನಿಯೋಗಿಸಿದರು, ಎಲ್ಲ ಬುದ್ಧಿಯನ್ನು ಖರ್ಚು ಮಾಡಿದರು, ಪ್ರಖಂಡವಾದ ಸಂಚಲನವನ್ನು ಮಾಡಿದರು, ಬೆಳಕಿನ ಹಬ್ಬವನ್ನೇ ಮಾಡಿಬಿಟ್ರು ಅವರು. ಅವರಿಟ್ಟಿರುವ ಒಂದೊಂದು ಹೆಜ್ಜೆ ಇವತ್ತಿಗೂ ಕೂಡ ಸ್ಪಷ್ಟವಾಗಿ ನಮಗೆ ಕಾಣಿಸ್ತಾ ಇದೆ. ಅವರು ಆಡಿರುವ ಒಂದೊಂದು ಬೆಂಕಿ ಕಿಡಿಗಳಂತೆ ಅವರ ಮಾತುಗಳು ಇವತ್ತಿಗೂ ನಮಗೆ ಕೇಳಿಸ್ತಾ ಇದೆ. ಅವರು ಆಡಿರುವುದು ಬರೀ ಸಿಡಿಲ ಮರಿಯಂತೆ ಸದಾಕಾಲ ಗುಡುಗು ಮಿಂಚಿನಂತೆ ಅವರ ಮಹಾವಾಕ್ಯಗಳನ್ನು ನಾವು ನೋಡ್ತಿದ್ದೀವಿ. ಯಾಕೆ ಅಂದರೆ ಇಡೀ ಭಾರತ ಇಷ್ಟೆಲ್ಲ ಆಧ್ಯಾತ್ಮಿಕ ಸಂಪತ್ತನ್ನು ತುಂಬಿಕೊಂಡು ಇಷ್ಟು ರೌರವ ನರಕದಲ್ಲಿ ಅವರು ಮುಂದೆ ಕೈ ಚಾಚಿಕೊಂಡು ಅನಾಥರ ಥರ, ನಿರ್ಗತಿಕರ ಥರ, ನಿಸ್ಸಹಾಯಕರ ಥರ ಈ ಒಂದು ಬೇಡದನ್ನು ನೋಡಿದರೆ ಮಾಂಗನೇಸೆ ಮರಣ ಬಲ ಅಂತ ಹೇಳ್ತಾರೆ ಬ್ರಹ್ಮಕುಮಾರಿಸಲ್ಲಿ. ಅದನ್ನೇ ವಿವೇಕಾನಂದರ ಅವತ್ತು ಅರ್ಥ ಮಾಡಿಕೊಂಡ್ರು. ಕೇಳೋದಕ್ಕಿಂತ ಸಾಯದ ಮೇಲೋ ಅವ್ರ ಮುಂದೆ ಹೋಗಿ ಯಾಕೆ ಉಡಿ ವಡ್ಡಿ ಕೇಳ್ತಾ ಇದ್ರಿ, ನಮಗೆ ಜೀವದಾನ ಮಾಡಿ, ನಮಗೆ ಜೀವದಾನ ಮಾಡಿ ಅಂತ ಅವ್ರ ಮುಂದೆ ಹೋಗಿ ಯಾಕೆ ಫಾರಿನ್ ಅವ್ರ ಮುಂದೆ ನೀವು ಬೇಡ್ಕೊಂಡು ಕೂತಿದ್ದೀರಿ? ನಿಮ್ಮ ಒಳಗಡೆ ಹೋಗಿ ನೋಡಿ, ಆತ್ಮದ ಜ್ಞಾನ ಇದೆ. ಆತ್ಮದ ಜ್ಞಾನ ಕೊಡುವಂಥ ವೇದ, ಉಪನಿಷತ್ತು, ಭಗವದ್ಗೀತೆ ನಮ್ಮಲ್ಲಿ ಇರೋದು. ಆ ಜ್ಞಾನವನ್ನು ಬಿಟ್ಟು ಅವರು ಕೊಡುವಂಥ ಎಂಜಲು ಕಾಸಿನಿಂದ ಹೋಗಿಬಿಟ್ಟು ಒಳಗಡೆ ಇರುವ ರತ್ನಗಳನ್ನು ಅವರಿಗೆ ಕೊಟ್ಟು ನೀವಿವತ್ತು ಇಂಥ ಕಂಗಾಲು ಪರಿಸ್ಥಿತಿಯನ್ನು ಪಡ್ಕೊಂಡಿದ್ದೀರಿ ಅಂದರೆ ಇದು ನೀವು ನಮ್ಮ ಭಾರತ ದೇಶಕ್ಕಷ್ಟೇ ಅಲ್ಲ, ಮುಂದೆ ಬರುವ ಮಹಾನ್ ಪೀಳಿಗೆಗೆ ಮಾಡುವಂಥ ಒಂದು ಪಾಪದ ಕಾರ್ಯ ಇದು, ಅವಮಾನ ಇದು, ನೀವು ಮಾಡುವಂಥ ಮೋಸ ಆಗುತ್ತೆ. ಅದಕ್ಕಾಗಿ ನೀವು ಈ ಕೆಲಸವನ್ನು ಮೊದಲು ನಿಲ್ಲಿಸಿ. ಯಾರ ಮೇಲೇನೂ ನಂಬಬೇಡಿ, ಯಾರ ಮೇಲೆ ನೀವು ಡಿಪೆಂಡ್ ಆಗಬೇಡಿ, ಯಾರಿಂದ ಏನನ್ನೂ ಬಯಸಬೇಡಿ, ಯಾವುದರ ಅವಶ್ಯಕತೆಯು ನಮ್ಮ ಭಾರತಕ್ಕಿಲ್ಲ. ಯಾಕೆ ಅಂದರೆ ಅದು ಜ್ಞಾನದ ಮುಂದೆ ಎಲ್ಲವೂ ಕೂಡ ಶೂನ್ಯ. ಆ ಜ್ಞಾನದ ಗಣಿಯೇ ಭಾರತ ಆಗಿರಬೇಕಾದ್ರೆ ಯಾಕೆ ಯೋಚನೆ ಮಾಡ್ತೀರಿ? ಹೋಗಿ ಒಳಗಡೆ ನಿಮ್ಮ ಮನಸ್ಸು ಬುದ್ಧಿಗಳನ್ನು ಹೊರಗಡೆ ಹರಿತಾ ಇರೋದನ್ನು ಒಂದಷ್ಟು ಹೊರಗಡೆ ತಿರುಗಿಸಿಕೊಳ್ಳಿ. ಒಳಗಡೆ ಪವಿತ್ರ ಶಕ್ತಿ ಇದೆ, ಆ ಪವಿತ್ರತೆಯಲ್ಲಿ ಬನ್ನಿ, ಪವಿತ್ರತೆಯನ್ನು ಜಾಗೃತಿ ಮಾಡಿಕೊಳ್ಳಿ. ಆ ಅವಿನಾಶಿಯನ್ನು ಅರ್ಥ ಮಾಡಿಕೊಂಡು ಅಮರತ್ವರಾಗಿ ನಿಮ್ಮ ಮುಂದೆ ಯಾವ ಶಕ್ತಿಯೂ ಕೂಡ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯು ನಿಮಗೆ ಶರಣಾಗಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧವಾಗಿದೆ. ಹಾಗಾಗಿ ನೀವು ದೇವತೆಗಳನ್ನಾದರೂ ಬಿಡಿ, ಮಂದಿರಗಳನ್ನಾದರೂ ಬಿಡಿ, ಮಸ್ಜಿದಾದರೂ ಬಿಡಿ, ಚರ್ಚ್ಗಳನ್ನಾದರೂ ಬಿಡಿ, ಮಠಗಳನ್ನಾದರೂ ಬಿಡಿ, ಆದರೆ ನೀವು ಮನಸ್ಸನ್ನು ಹೊರಗೆ ಹರಿಸುವುದನ್ನು ಬಿಟ್ಟು ಒಳಗಡೆ ನಿಮ್ಮ ಆತ್ಮದ ಮೇಲೆ ಯಾವತ್ತೂ ನಂಬಿಕೆಯನ್ನು ಬಿಡಬೇಡಿ. ನಿಮ್ಮ ಆತ್ಮದ ಮೇಲೆ ಶ್ರದ್ಧೆಯನ್ನು ಯಾವತ್ತೂ ಕಳೆದುಕೊಳ್ಳಬೇಡಿ. ಯಾಕಂದರೆ ಆತ್ಮಕ್ಕಿಂತ ಅಸಾಧ್ಯವಾದುದು ಮತ್ಯಾವುದೂ ಇಲ್ಲ. ಆತ್ಮಕ್ಕಿಂತ ಶಕ್ತಿಶಾಲಿಯಾಗಿರುವುದು ಮತ್ಯಾವುದೂ ಇಲ್ಲ. ಆತ್ಮಕ್ಕೆ ಅಸಾಧ್ಯ ಎನ್ನುವ ಶಬ್ದವೇ ಗೊತ್ತಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಏನು ಇಚ್ಛಿಸುತ್ತೀರೋ ಅದೇ ಆಗ್ತೀರಿ.
ಯಾಕಂದರೆ ಆತ್ಮಕ್ಕೆ ಅಷ್ಟು ತಾಕತ್ತಿದೆ. ನಿಮ್ಮ ಮನಸ್ಸು ಕೂಡ ಆತ್ಮ ಜಾಗೃತಿಯಾಗಿ ಆತ್ಮ ಏನು ಹೇಳುತ್ತೋ ಅದನ್ನು ಮಾತ್ರ ಕೇಳಬೇಕು ನಿಮ್ಮ ಮನಸ್ಸು. ಮನಸ್ಸು ಏನು ಹೇಳುತ್ತೆ ಅದನ್ನು ಮಾತ್ರ ಕೇಳಬೇಕು ನಿಮ್ಮ ಇಂದ್ರಿಯಗಳು. ಆ ರೀತಿಯಲ್ಲಿ ಆತ್ಮ ರಾಜ, ಮನಸ್ಸು ಮಂತ್ರಿ, ಇಂದ್ರಿಯಗಳೇ ಪ್ರಜೆಗಳು. ಆದರೆ ಇವತ್ತು ಆ ಆತ್ಮ ರಾಜನನ್ನು ನೀವು ಮಲಗಿಸಿಬಿಟ್ಟಿದ್ದೀರಿ. ಮಂತ್ರಿ ಪ್ರಜೆಯ ಕೈಯ ಕಡೆಗೆ ನೀವು ಅಧಿಕಾರವನ್ನು ಕೊಟ್ಟು ಮನಸ್ಸೋ ಇಚ್ಛೆ ಪ್ರಜಾರಾಜ್ಯವನ್ನು ಮಾಡ್ತಿದ್ದಾಗ ಏನಾಗುತ್ತೆ? ಮತ್ತು ಸಾಮ್ರಾಜ್ಯ ಕೆಟ್ಟು ಹಾಳಾಗಿ ಹೋಗಿದೆ. ಅದೇ ತರಹ ಈಗ ಪ್ರಜಾರಾಜ್ಯವನ್ನು ಬಿಡಿ, ಮಂತ್ರಿ ರಾಜ್ಯವನ್ನು ಬಿಡಿ, ಆತ್ಮರಾಜನ ಆಡಳಿತದಲ್ಲಿ ಬನ್ನಿ. ನೀವು ಸ್ವಮಾನದಲ್ಲಿ ಬನ್ನಿ, ಸ್ವರೂಪದಲ್ಲಿ ಬನ್ನಿ, ಸ್ವಸ್ಥಿತಿಯಲ್ಲಿ ಬನ್ನಿ, ಸ್ವಮಾನದಲ್ಲಿ ಬನ್ನಿ, ಸ್ವಜಾಗೃತಿಯಲ್ಲಿ ಬನ್ನಿ. ಇದನ್ನೇ ಆತ್ಮ ಸಾಕ್ಷಾತ್ಕಾರ, ಆತ್ಮ ಜಾಗೃತಿ, ಆತ್ಮ ಅಭಿಮಾನ ಅಂತ ಕರೀತಾರೆ. ಈ ಒಂದು ಆತ್ಮ ಜಾಗೃತಿ ಮಾಡಿಕೊಂಡ ಮೇಲೆ ನೀವು ಏನು ಇಚ್ಛಿಸುವಿರೋ ಅದೇ ಆಗ್ತೀರಿ. ಕಾಮಧೇನು ಕಲ್ಪವೃಕ್ಷ ಈ ಆತ್ಮ ನೀವೇ ಆಗಿದ್ದೀರಿ. ನೀವು ಮನಸ್ಸಿನಿಂದ ನಾನು ದುರ್ಬಲ, ನಾನು ದುರ್ಬಲ, ನಾನು ದುರ್ಬಲ ಅಂದ್ಕೊಂಡ್ರೆ ಅದು ತಥಾಸ್ತು, ನೀನು ದುರ್ಬಲನೇ ಖಂಡಿತವಾಗಿ ಆಗೋದು. ನಾನು ಶಕ್ತಿವಂತ, ನಾನು ಶಕ್ತಿವಂತ, ನಾನು ಶಕ್ತಿವಂತ ಅಂತ ಅಂತ ಹೋಗಿ ಒಳಗಡೆಯಿಂದ ಆತ್ಮವಿಶ್ವಾಸದಿಂದ ಹೇಳ್ತಾ ಹೋಗಿ ಆಟೋಮೆಟಿಕ್ಕಾಗಿ ನಿಮ್ಮಲ್ಲಿ ಶಕ್ತಿಯೇ ತುಂಬುವುದು ಹೊರತಾಗಿ ಬೇರೆ ಏನೂ ಅಲ್ಲ. ಹಾಗಾಗಿ ಇಚ್ಛಿಸಿದಂತೆ ಆಗುವಿರಿ. ಯದ್ ಭಾವಂ ತದ್ ಭವತೆ, ನಿಮ್ಮ ಭಾವನೆ ಹೇಗಿದೆಯೋ ಹಾಗೆ ನೀನು ಆಗುವೆಯು. ನೀನು ಇಚ್ಛಿಸಿದಂತೆಯೇ ನಿನ್ನ ಜೀವನ ಇರುತ್ತೆ ಅನ್ನುವಂಥ ಸತ್ಯವನ್ನು ಜಗತ್ತಿಗೆ ಕೊಟ್ಟು ಯೋಚಿಸುವುದರ ಕಡೆಗೆ ಗಮನ ಕೊಡಿ. Think before ink, think before think ಅಂತ ಹೇಳ್ತಾರೆ. ಅಂದರೆ ಈ ಮಾಡುವುದಕ್ಕಿಂತ ಮುಂಚೆ ಯೋಚಿಸು, ಯೋಚಿಸುವುದಕ್ಕಿಂತ ಮುಂಚೆ ಯೋಚಿಸು, ನಾನು ಏನು ಯೋಚಿಸ್ತಾ ಇದ್ದೀನಿ ಅನ್ನೋದು. ಯಾಕಂದರೆ ಏನು ಯೋಚಿಸುವೆಯೋ ಅದೇ ಆಗುವೆ ಅನ್ನುವಂಥ ಒಂದು ಶ್ರೇಷ್ಠ ಸಂದೇಶವನ್ನು ಜಗತ್ತಿಗೆ ತಲುಪಿಸಬೇಕು. ಇದು ಮಹಾನ್ ಸತ್ಯ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ನಾನು ಏನು ಅನ್ಕೊಳ್ತೀನೋ ಅದೇ ಆಗ್ತೀನಿ. ಈ ಸತ್ಯ ಜಗತ್ತಿಗೆ ಗೊತ್ತಿಲ್ಲ. ಈ ದೊಡ್ಡ ಸತ್ಯವನ್ನು ಜಗತ್ತಿಗೆ ಸಾರಿಬಿಟ್ಟರೆ ಸಾಕು, ಎಲ್ಲರೂ ಆ ಥರ ಅನ್ಕೊಳ್ತಾ ಹೋಗಿ ನೀವು ಏನೂ ಮಾಡದೇ ಇದ್ದರೂ ಪರವಾಗಿಲ್ಲ, ಜೀವನದಲ್ಲಿ ನಾನು ಶಕ್ತಿವಂತನಿದ್ದೇನೆ, ಶಕ್ತಿವಂತನಿದ್ದೇನೆ, ನಾನು ನಿರಾಕಾರನಿದ್ದೇನೆ, ನಾನು ಆತ್ಮನಿದ್ದೇನೆ ಅಂತ ಆತ್ಮದ ಮೇಲೆ ವಿಶ್ವಾಸವನ್ನು ಇಟ್ಟು ನೀವು ಆ ಜಪವನ್ನು ಮಾಡ್ತಾ ಬನ್ನಿ ಸಾಕು. ನೀವು ಮತ್ತೇನನ್ನೂ ಮಾಡುವುದು ಬೇಡ, ನಿಮ್ಮಲ್ಲಿ ಆಟೋಮೆಟಿಕ್ಕಾಗಿ ಶಕ್ತಿಯನ್ನು ತುಂಬುವುದು ನೀವೇ ಅನುಭವ ಮಾಡುವಿರಿ ಅಂತ ಈ ಸತ್ಯ ಉಚಿತವಾಗಿ ಎಲ್ಲರಿಗೂ ಹೇಳಿ ನನ್ನ ಭಾರತ ದೇಶವನ್ನು ಶಕ್ತಿಯುತವನ್ನಾಗಿ ಮಾಡಬೇಕು. ಎಲ್ಲ ಮನುಷ್ಯಾತ್ಮರನ್ನು ದೈವತ್ವದ ಕಡೆಗೆ ಕರೆದುಕೊಂಡು ಹೋಗಿ ಆ ಪರಾಶಕ್ತಿಯ ಅನುಭೂತಿಯನ್ನು ಮಾಡಿಸಿ ಅತೀಂದ್ರಿಯ ಸುಖದಲ್ಲಿ ಇಡೀ ಭಾರತವನ್ನು ತೇಲಾಡಿಸಬೇಕು ಅನ್ನುವಂಥ ಮಹದಿಚ್ಛೆಯನ್ನು ವಿವೇಕಾನಂದರು ಇಟ್ಟುಕೊಂಡಿದ್ದರು. ಹಾಗಾಗಿ ಅವರ ಮಾತುಗಳು ನೇರವಾಗಿತ್ತು, ಅವರ ಮಾತುಗಳಲ್ಲಿ ಆ ಒಂದು ಉಮ್ಮಂಗ ಉತ್ಸಾಹವಿತ್ತು. ಅವರ ಮಾತುಗಳು ಬರೀ ತೇರಿ ಮಾತುಗಳಾಗಿರಲಿಲ್ಲ, ಅವರ ಮಾತುಗಳು ಪ್ರಾಕ್ಟಿಕಲ್ ಆಗಿತ್ತು, ಅವರ ಅನುಭವದ ಸತ್ಯವಾಗಿತ್ತು, ಅವರು ಕಂಡುಂಡು ಅನುಭವಿಸಿದ ಅತೀಂದ್ರಿಯ ಸುಖದ ಮಾತುಗಳಾಗಿತ್ತು. ಹಾಗಾಗಿ ಅವರು ಯಾರಿಗೂ ಹೆದರಲಿಲ್ಲ, ಏನಕ್ಕೂ ಹಿಂದೆ ಜಗ್ಗಲಿಲ್ಲ, ಕುಗ್ಗಲಿಲ್ಲ. ಹಾಗಾಗಿ ಅವರು ಹೇಳ್ತಾರೆ, ಜಗತ್ತಿನಲ್ಲಿ ಪರಿಸ್ಥಿತಿಗಳು ಏನಾದರೂ ಇರಲಿ, ಪ್ರಕೃತಿಯಲ್ಲಿ ಮನಸ್ಥಿತಿ ಪರಿಸ್ಥಿತಿ ಎಷ್ಟೇ ಬಂದರೂ ಆತ್ಮಿಕ ಸ್ಥಿತಿ ಸರಿಯಾಗಿದ್ದರೆ, ಸ್ವಸ್ಥಿತಿಯಲ್ಲಿ ಇದ್ದರೆ ಪರಿಸ್ಥಿತಿ ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಬ್ರಹ್ಮಕುಮಾರಿಸಲ್ಲಿ ಕೂಡ ಈ ಜ್ಞಾನವನ್ನು ಕೊಡ್ತಾರೆ ಆತ್ಮಜ್ಞಾನದಲ್ಲಿ.
ಹಾಗಾಗಿ ಶರಣರು ಕೂಡ ಹೇಳ್ತಾರೆ, ಅರಿತರೆ ಶರಣ ಮರೆತರೆ ಮಾನವ ಅಂತ. ನೀನು ಶರಣನಾಗಿದ್ದರೆ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ ಅಂತ ಶರಣರು ಹೇಳ್ತಾರೆ. ಅದೇ ಥರ ವಿವೇಕಾನಂದರು ಒಂದು ಸಲ ತಮ್ಮ ಘಟನೆಯನ್ನೇ ಉದಾಹರಣೆ ಕೊಡ್ತಾರೆ. ಕಾಶಿಯಲ್ಲಿ ಒಂದು ಸಲ ನಡೆದುಕೊಂಡು ಹೋಗುತ್ತಾ ಇರಬೇಕಾದ್ರೆ ಇವರು ಕಾಷಾಯ ವಸ್ತ್ರವನ್ನು ಧರಿಸಿರುವ ಕಾರಣ ಅಲ್ಲಿ ದೊಡ್ಡ ದೊಡ್ಡ ಕೋತಿಗಳು, ಆ ಕೋತಿಗಳು ಹೆಂಗಿದ್ದುವು ಅಂತಂದರೆ ಮನುಷ್ಯ ರೂಪದ ರಾಕ್ಷಸರು ಅಥವಾ ಕೋತಿ ರೂಪದ ರಾಕ್ಷಸರು ಥರ ದಷ್ಟ ದಷ್ಟಪುಷ್ಟವಾಗಿ ಇರುವಂಥ ಕೋತಿಗಳು, ಮನುಷ್ಯನನ್ನೇ ನುಂಗಬಲ್ಲುವಂಥ ಒಂದು ದಷ್ಟಪುಷ್ಟವಾದ, ನೋಡಿದರೆ ಎದುರುಕೊಳ್ಳುವಂಥ ಒಂದು ಕೋತಿಗಳು ಆ ಒಂದು ಮಾರ್ಗದಲ್ಲಿ ಇದ್ದು. ಆದರೆ ವಿವೇಕಾನಂದರು ಹೋಗ್ತಾ ಇದ್ದರು. ಅದು ನೋಡದೆ ಯಾವುದೋ ಕಡೆಯಿಂದ ಅಟ್ಯಾಕ್ ಮಾಡಿ ಹಿಂಡಿಗೆ ಹಿಂಡು ಕೋತಿಗಳು ಬರ್ತಾ ಇದ್ವು, ಕಾಲುಗಳನ್ನು ಹಿಡಿತಾ ಇದ್ವು, ಇನ್ನೇನು ಕಚ್ತಾ ಇದ್ವು ಅನ್ನೋಷ್ಟರಲ್ಲಿ ಇವರು ಓಡಲಿಕ್ಕೆ ಆರಂಭ ಮಾಡ್ತಾರೆ. ಓಡ್ತಾರೆ ಓಡ್ತಾರೆ, ಅದು ಓಡ್ತಾ ಇದ್ದಷ್ಟು ಇನ್ನೂ ಅವು ಇನ್ನೇನು ಕಚ್ಚಲೇಬೇಕು ಅನ್ನುವಷ್ಟರ ಮಟ್ಟಿಗೆ ಮೇಲೆ ಮೈ ಮೇಲೆ ಬೀಳಬೇಕು ಅನ್ನುವಷ್ಟರಲ್ಲಿ ಯಾರೋ ಒಬ್ಬರು ಕೂಗ್ತಾರೆ, ನೀನು ಓಡಿದಷ್ಟು ಅವು ಹಿಂದೆ ಬರುತ್ತೆ, ನೀನು ನಿಲ್ಲು, ಆ ಕಪಿಗಳನ್ನು ಎದುರಿಸು ಅಂತ ಕೂಗುತ್ತಾರೆ. ಆಗ ಸಡನ್ನಾಗಿ ವಿವೇಕಾನಂದರು ಬೆಂಕಿಯ ಕಿಡಿಯಂತೆ ಆ ಮಾತನ್ನು ಕೇಳಿಸಿಕೊಂಡು ಟಕ್ಕನೆ ನಿಲ್ತಾರೆ. ಅವರ ಧೈರ್ಯ ಎಷ್ಟಿತ್ತು ಅಂದರೆ ಅವರ ನಿಂತ ಒಂದು ಕ್ಷಣದಲ್ಲಿಯೇ ಎಲ್ಲ ಕೋತಿಗಳು ದೂರ ಆಗಿಬಿಡ್ತವೆ. ಅವರು ಮತ್ತೆ ಈ ಕೋತಿಗಳ ಕಡೆ ಒಂದು ಹೆಜ್ಜೆ ಇಟ್ಟರೆ ಸಾಕು, ಅವು ಇನ್ನೂ ಹತ್ತು ಹೆಜ್ಜೆ ಮುಂದೆ ಓಡಲಿಕ್ಕೆ ಆರಂಭ ಮಾಡ್ತವೆ. ಇವರು ಆ ಕಡೆ ಹೋದಷ್ಟು ಮತ್ತೆ ಹಿಂದೆ ಹಿಂದೆ ಓಡಲಿಕ್ಕೆ ಆರಂಭ ಮಾಡ್ತವೆ. ಅದೇ ಥರ ಅವತ್ತು ನನ್ನ ಜೀವನದ ಅತಿ ದೊಡ್ಡ ಸತ್ಯ ನನಗೆ ಗೊತ್ತಾಯಿತು. ಪರಿಸ್ಥಿತಿ ಅನ್ನೋದು ಈ ಕೋತಿಗಳ ರೂಪದಲ್ಲಿ ಹೆದರಿಕೊಂಡ್ರೆ ಹಿಂದೆ ಬಂದು ನಮ್ಮನ್ನು ನುಂಗುವಷ್ಟು ನಮ್ಮನ್ನು ಮುಗಿಸಲಿಕ್ಕೇನೂ ಕೂಡ ಅವು ಯೋಚನೆ ಮಾಡೋದಿಲ್ಲ. ಆದರೆ ನಾವು ತಿರುಗಿ ನಿಂತೀವಿ ಅಂತ ಗೊತ್ತಾದರೆ ನಮ್ಮನ್ನು ಎದುರಿಸುವುದಿರಲಿ, ನಮ್ಮ ಹತ್ತಿರ ಬರುವ ತಾಕತ್ತು ಪರಿಸ್ಥಿತಿಗೆ ಇಲ್ಲ ಅನ್ನುವಂಥ ಸತ್ಯ ಅವತ್ತೇ ಗೊತ್ತಾಗುತ್ತೆ. ಆ ಸತ್ಯವನ್ನೇ ಸಾರಬೇಕು ಜಗತ್ತಿಗೆ. ಏನೂ ಮಾಡಬೇಕಾಗಿಲ್ಲ, ನಾವು ನಮ್ಮ ಸಂಕಲ್ಪದಿಂದ ಎಲ್ಲವನ್ನ ಪಡೆಯುವಂಥ ತಾಕತ್ತು ನಮಗಿದ್ದರೂ ಕೂಡ ಇಷ್ಟೊಂದು ಕಷ್ಟಪಟ್ಟು ಶ್ರಮವಹಿಸಬೇಕು, ಶ್ರಮವಹಿಸಬೇಕು, ಶ್ರಮವಹಿಸಬೇಕು. ಎಲ್ಲಿ ತನಕ ಶ್ರಮ? ಯಾಕೆ ಈ ಪರಿಶ್ರಮ? ಯಾಕೆ ಅಂದರೆ ಒಳಗಡೆ ನಿನ್ನ ಮನಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ಈ ಪರಿಸ್ಥಿತಿಗೋಸ್ಕರ ನೀನು ದುಡಿತಾ ಇದೀಯಾ. ಹಾಗಾಗಿ ಪರಿಸ್ಥಿತಿಯನ್ನು ಪರಿಹಾರ ಆಗಬೇಕು ಅಂದರೆ ಮನಸ್ಥಿತಿ ಸರಿಯಾಗಬೇಕು. ಮನಸ್ಥಿತಿ ಸರಿ ಆಗಬೇಕು ಅಂತಂದರೆ ನೀನು ಸ್ವಸ್ಥಿತಿಯಲ್ಲಿ ಇರಬೇಕು. ಸ್ವಸ್ಥಿತಿಯಲ್ಲಿ ಇರಬೇಕು ಅಂದರೆ ನಿನಗೆ ಆತ್ಮದ ಬಗ್ಗೆ ಅರಿವಿರಬೇಕು. ನಾನು ಆತ್ಮ ಇದ್ದೀನಿ. ಈ ಭ್ರುಕುಟಿಯ ಮಧ್ಯದಲ್ಲಿ ಆ ಪ್ರಾಣಶಕ್ತಿ ಯಾವುದಿದೆ, ಆತ್ಮ ಜ್ಯೋತಿ ಇಲ್ಲಿ ಬೆಳಗುತ್ತಾ ಇದೆ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ಆತ್ಮದ ಸ್ವರೂಪ ಒಂದು ನಂದಾದೀಪ ಜ್ಯೋತಿಯ ಹಾಗಿದೆ. ಪರಂಜ್ಯೋತಿ ಪರಮಾತ್ಮ ಹೇಗಿದರೋ ನಾನು ಆತ್ಮಜ್ಯೋತಿ ಪರಮಾತ್ಮನ ವಂಶನಾಗಿದ್ದೇನೆ. ಅದೇ ಥರ ನಾನು ಆತ್ಮ ನಿರಾಕಾರ ಶಕ್ತಿ. ಹೇಗೆ ಪರಮಾತ್ಮ ಶಿವ ನಿರಾಕಾರನಿದಾರೋ, ನಾನು point of light, source of energy, ಒಂದು ಜ್ಯೋತಿರ್ಬಿಂದು ಸ್ವರೂಪನಾಗಿದ್ದೀನಿ. ಪರಂಜ್ಯೋತಿ ಪರಮಾತ್ಮ ಬಿಂದು ಸ್ವರೂಪ ಹೇಗಿದರೋ ಹಾಗೆ ನಾನು ಕೂಡ ಆತ್ಮಜ್ಯೋತಿ ಬಿಂದು ಸ್ವರೂಪನೇ ಆಗಿದ್ದೀನಿ, ನಿರಾಕಾರನೇ ಆಗಿದ್ದೀನಿ, ಚೈತನ್ಯನೇ ಆಗಿದ್ದೀನಿ, ಅಮೃತಪುತ್ರನೇ ಆಗಿದ್ದೀನಿ, ಅವಿನಾಶಿಯೇ ಆಗಿದ್ದೀನಿ, ಅನಾದಿಯೇ ಆಗಿದ್ದೀನಿ, ಸಂಪೂರ್ಣನಾಗಿದ್ದೀನಿ, ಸಂಪನ್ನನಾಗಿದ್ದೀನಿ, ನಿರ್ಭಯನಾಗಿದ್ದೀನಿ, ನಿರಾತಂಕನಾಗಿದ್ದೀನಿ, ನಿಶ್ಚಿಂತನಾಗಿದ್ದೀನಿ, ನಿಜಾನಂದನಾಗಿದ್ದೀನಿ.
ಈ ಆತ್ಮದ ಸತ್ಯವನ್ನು ಯಾರು ತಿಳಿದುಕೊಳ್ತಾರೆಯೋ ಅವರ ಜೀವನದಲ್ಲಿ ಯಾರಿಗೂ ಎದುರುವುದಿಲ್ಲ, ಯಾವ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಸುವುದಕ್ಕೆ ವಿವೇಕಾನಂದರು ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದು, ಶರಣರು ಇಡೀ ಜೀವನವನ್ನು ಮುಡುಪಾಗಿಟ್ಟಿರುವುದು ಪರಮಾತ್ಮ ಸತ್ಯ, ಇನ್ನೊಂದು ಆತ್ಮ ಸತ್ಯ. ಈ ಎರಡೂ ಸತ್ಯವನ್ನು ಅರ್ಥ ಮಾಡಿಸ್ಲಿಕ್ಕೆ ಎಲ್ಲ ಧರ್ಮಾತ್ಮರು, ಮಹಾತ್ಮರು, ಶರಣರು, ಸನ್ಯಾಸಿಗಳು ಬಂದಿದ್ದು. ಆದರೆ ಪರಮಾತ್ಮ ಸತ್ಯವನ್ನು ಕೆಲವರು ಹಿಡ್ಕೊಂಡ್ರು, ಕೆಲವರು ಬಿಟ್ಟರು. ಆದರೆ ಅದಕ್ಕಿಂತ ಮುಖ್ಯವಾಗಿ ವಿವೇಕಾನಂದರು ಹೇಳೋದು, ಪರಮಾತ್ಮನನ್ನು ಬಿಟ್ಟರೂ ಪರವಾಗಿಲ್ಲ, ನಿನ್ನ ಆತ್ಮದ ಜಾಗೃತಿಯನ್ನು ಹಿಡಿದುಕೋ ಅಂತ ಹೇಳಿದರು. ಅಂದರೆ ಆತ್ಮ ಜಾಗೃತಿಯಲ್ಲಿ ಇರೋದು ಒಂದೇ, ಪರಮಾತ್ಮನ ಸ್ಮೃತಿಯಲ್ಲಿ ಇರೋದು ಒಂದೇ. ಯಾಕಂದರೆ ಆತ್ಮಕ್ಕೆ ಆಸರೆ ತಂದೆ ಪರಮಾತ್ಮನೇ ಅಂದಿರುವಾಗ ಆತ್ಮದ ಜಾಗೃತಿ ಬಂತು ಅಂದರೆ ಅಲ್ಲಿ ಆತ್ಮದ ತಂದೆ ಪರಂಪಿತ ಪರಮಾತ್ಮ ನೆನಪು ಇಲ್ಲದೆ ಹೇಗೆ ಇರುತ್ತೆ? ಪರಮಾತ್ಮನ ಸ್ಮೃತಿ ಇರುತ್ತೆ. ಎಲ್ಲಿ ದೇಹ ನಾನು ಅನ್ನೋ ಭಾವ ಇದ್ದು ಪರಮಾತ್ಮನನ್ನು ನೆನಪು ಮಾಡಿದರೆ ಅದು ಭಕ್ತಿಯಾಗತ್ತೆ. ನಾನು ನಿರಾಕಾರ ಆತ್ಮ ಅನ್ನುವ ಭಾವದಲ್ಲಿದ್ದು ಪರಮಾತ್ಮನ ಸ್ಮೃತಿಯಲ್ಲಿದ್ದರೆ ಅದು ಜ್ಞಾನ ಆಗುತ್ತೆ. ಅದಕ್ಕೆ ಜ್ಞಾನ ಮಾರ್ಗದಲ್ಲಿ ಆಗೋಣ. ಇದನ್ನೇ ರಾಜಯೋಗ ಅಂತ ಕರೆಯೋದು, ಮತ್ತೇನು ಅಲ್ಲ. ರಾಜಯೋಗ ಅಂದರೆ ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ನಿರಾಕಾರ ಸ್ಟೇಜಲ್ಲಿದ್ದು ನಿರಾಕಾರ ಪರಮಾತ್ಮನನ್ನು ನಿರಾಕಾರ ಸ್ವರೂಪದಲ್ಲಿ ಆಗಿ ನಾವು ನೆನಪು ಮಾಡೋದೇ ರಾಜಯೋಗ. ಸಾಕಾರ ಶರೀರ ನಾನು ಮನುಷ್ಯ ಅಂತ ತಿಳಿದು ಪರಮಾತ್ಮನನ್ನು ನೆನಪು ಮಾಡೋದು ಭಕ್ತಿಯಾಗಿದೆ. ಈ ಜ್ಞಾನ ಮತ್ತು ಭಕ್ತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಸತ್ಯವನ್ನು ಅರಿತುಕೊಂಡಾಗ ಭಕ್ತಿ ಮಾಡಿದರೆ ತಾತ್ಕಾಲಿಕ ಆಶೀರ್ವಾದ ಕೃಪೆಯಾಗುತ್ತೆ. ಜ್ಞಾನದಲ್ಲಿ ಬಂದು ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ನಿರಾಕಾರ ಸ್ವರೂಪದ ಸ್ಮೃತಿಯಿಂದ ನಿರಾಕಾರ ಪರಮಾತ್ಮ ಶಿವನನ್ನು ನೆನಪು ಮಾಡಿ ಶಿವಯೋಗ ಮಾಡಿದಾಗ ಸತ್ಯ ನಿತ್ಯ ಶಿವರಾತ್ರಿಯನ್ನು ನಾವು ಅನುಭವ ಮಾಡ್ತೇವೆ. ಸತ್ಯ ಶಕ್ತಿಯನ್ನು ನಾವು ಅನುಭವ ಮಾಡ್ತೇವೆ. ಸತ್ಯ ಸಾಕ್ಷಾತ್ಕಾರವನ್ನು ನಾವು ಪಡಿತೇವೆ. ಅತೀಂದ್ರಿಯ ಸುಖವನ್ನು ನಾವು ಅನುಭವ ಮಾಡ್ತೇವೆ. ಹಾಗಾಗಿ ಈ ಒಂದು ಆತ್ಮದ ಜಾಗೃತಿಯಲ್ಲಿ ಇರುವ ಆನಂದ ಬೇರೆ ಯಾವುದರಲ್ಲಿಯೂ ಇಲ್ಲ. ಕಣ್ಣಿನಿಂದ ನೋಡಿ, ಕಿವಿಯಿಂದ ಕೇಳಿ, ನಾಲಿಗೆಯಿಂದ ತಿಂದು ಕುಡಿದು, ಆಲೋಚಿಸಿ, ಮಾತನಾಡಿ, ಕರ್ಮ ಮಾಡಿ, ಏನೆಲ್ಲ ಮಾಡಿದರೂ ಕೂಡ ಮತ್ತೆ ಅದೇ ದುಃಖ, ಅದೇ ಚಿಂತೆ, ಅದೇ ನೋವಿನಲ್ಲಿ ನಾವು ಬಳಲ್ತಾ ಬಂದಿದ್ದೇವೆ. ಕಾರಣ ಇಷ್ಟೇ, ನಾವು ವಿನಾಶಿಯಾಗಿರುವ ವಸ್ತುಗಳಿಗಾಗಿ ಹಿಂದೆ ಬಿದ್ದಾಗ ಅದರ ಸುಖವೂ ಕೂಡ ವಿನಾಶಿಯಾಗಿರುತ್ತೆ ಅನ್ನುವ ಸತ್ಯವನ್ನು ಮರೆತೇವೆ. ಅವಿನಾಶಿಯಾಗಿರುವ ಆನಂದ, ಅವಿನಾಶಿಯಾಗಿರುವ ಸುಖವನ್ನು ಪಡೆಯಲು ಅವಿನಾಶಿ ಆತ್ಮದ ಆನಂದದ ಕಡೆಗೆ ನಾವು ಬಂದಾಗ ಮಾತ್ರ ನಾವು ಅವಿನಾಶಿಯಾಗಿರುವ ಆನಂದವನ್ನು ಅನುಭವಿಸ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಆತ್ಮ ಸತ್ಯ, ಶರೀರ ಮಿಥ್ಯ ಅನ್ನುವ ಸತ್ಯವನ್ನು ಅರಿತು ಜಗನ್ಮಿಥ್ಯ ಪರಮಾತ್ಮ ಸತ್ಯ ಅನ್ನುವ ಒಂದು ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಆತ್ಮ ಮತ್ತು ಪರಮಾತ್ಮನ ಸ್ಮೃತಿಯಲ್ಲಿದ್ದು ಈ ಶರೀರದ ಅಭಿಮಾನವನ್ನು ಬಿಟ್ಟು ದೇಹ ನಾನಲ್ಲ ಆತ್ಮ ನಾನು ಎನ್ನುವಂಥ ಸತ್ಯ ನಾವು ತಿಳಿಯೋಣ. ಎಲ್ಲರಿಗೂ ತಿಳಿಸಿ ವಿವೇಕ ದರ್ಶನವನ್ನು ನಾವು ಮಾಡಿಕೊಂಡು ಬೇರೆಯವರಿಗೆ ಮಾಡಿಸೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.